Hi friends, welcome back to my YouTube channel Anusha Girisha Kannada vlog. ನಾನು ಈ ವ್ಲಾಗ್ನ ಸೋಮವಾರ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಸೊ ನಾನು ರಾಖಿ ಹಬ್ಬ ಊರಿಗೆ ಹೋಗಿದ್ದರಿಂದ ರಾಖಿ ಅಲ್ಲಿ ಕಟ್ಸೋಕ್ಕಾಗಿಲ್ಲ. ನಮ್ಮ ಮನೆಯವ್ರು ಬೇಡ, ಬೆಂಗಳೂರು ಬಂದಮೇಲೆ ಕಟ್ಸುವಂತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಸೋಮವಾರ ಹೋಟೆಲ್ಗೆ ಹೋಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊ ಬಂದಮೇಲೆ ರಾಖಿ ಕಟ್ಸ್ತಾ ಇದ್ದೀನಿ. ನನ್ನ ಮಗಳು ನಾನು ದೀಪ ಚೆಲ್ಬಿಡ್ತೀಯ, ನಾನು ಇಟ್ಕೋತೀನಿ ಅಂದರೆ, ಇಲ್ಲ ಅಮ್ಮ ನಾನು ಇಟ್ಕೊಂಡು ನಾನು ನಿಧಾನಕ್ಕೆ ಮಾಡ್ತೀನಿ, ಚೆಲ್ಲಲ್ಲ ಅಂತ ಹೇಳ್ತಾಯಿದ್ಲು. ಅದೆಲ್ಲ ಮಾಡಾದಮೇಲೆ ಅವನಿಗೆ ಎಷ್ಟು ನೀಟಾಗಿ ಮಾಡಿದ್ಲು. ಕಟ್ಟಬೇಕಾದ್ರೆ ನಾನು ಕಟ್ತೀನಿ ಅಂತ ಈಸ್ಕೊಂಡು ಕೊನೆಗೆ ಇಲ್ಲ ಅಮ್ಮ ನೀನೇ ಕಟ್ಟು ಅಂತ ಹೇಳಿದ್ಲು. ಆ ಜಾಮೂನ್ ತಿನ್ನೋಕೆ ಏನು ಮಾಡಿದ್ಲು ಅಂದರೆ, ಫಸ್ಟ್ ತಟ್ಟೆಗೆ ಇಟ್ಟಿದ ತಕ್ಷಣವೇ ನಾನು ಫಸ್ಟೇ ಜಾಮೂನ್ ತಿಂತೀನಿ ಅಂತ ಹೇಳಿದ್ಲು. ಇಲ್ಲ ಅಣ್ಣಂಗೆ ರಾಖಿ ಎಲ್ಲ ಕಟ್ಟಾದಮೇಲೆ ತಿನ್ನೋದು ಅಂತ ಹೇಳಿದ್ಮೇಲೆ ಹ್ಞೂ ಸರಿ ಅಂತೇಳಿ ಅವನಿಗೆ ತಿನ್ಸೋಕ್ಕೂ ಮುಂಚೆನೇ ನಾನೇ ತಿಂತೀನಿ ಅಂತ ಹೇಳ್ತಿದ್ಲು. ಫಸ್ಟ್ ಅಣ್ಣಂಗೆ ತಿನ್ನಿಸ್ಬೇಕು, ಆಮೇಲೆ ನೀನು ತಿನ್ನಬೇಕು ಅಂತೇಳಿ ಅವ್ರ ಅಣ್ಣನ ಆಶೀರ್ವಾದ ಎಲ್ಲ ತೊಗೊಂಡ್ಲು. ಇವನಮ್ಮ ಏನಾನ ಗಿಫ್ಟ್ ಕೊಡಬೇಕಲ್ಲ, ನನಗೆ ಗಿಫ್ಟ್ ಕೊಡಿಸ್ತೀನಿ, ಒಂದು ಜೊತೆ ಬಟ್ಟೆ ಕೊಡಿಸಿ ಅಂತ ಕೇಳ್ದ. ಹೋಗಿ ಅವರಪ್ಪ ಅವನಿಬ್ಬರು ಬಟ್ಟೆ ತೊಗೊಬಂದು ಅವಳಿಗೆ ಕೊಟ್ಟರು. ಇನ್ನು ಇವಾಗ ರಾಯರ ಆರಾಧನೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಕಾಮಧೇನು ಕ್ಷೇತ್ರಕ್ಕೆ ಬಂದ್ವಿ. ಇನ್ನು ಎಂಟ್ರೆನ್ಸಲ್ಲಿ ನೋಡ್ತಾ ಇರ್ಬೋದು, ಅದು ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು ಲೈಟಲ್ಲಿ, ಲೈಟಿಂಗ್ಸಲ್ಲಿ. ನಾವಿವಾಗ ಬಂದು ಈ ತುಪ್ಪದ್ದು ದೀಪ ತೊಗೊಳಕ್ಕೆ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ, ಹೋಗಬೇಕು. ಇವಾಗ ಕ್ಯೂ ಹೋಗ್ತಾ ಇದ್ದೀವಿ. ಇನ್ನು ಇವಾಗ ನೋಡ್ತಾ ಇರೋದಿದು ಇದು ರಾಯರ ಮಠನ ಈ ಥರ ಮಾಡೋಕ್ಕೆಲ್ಲ ರೆಡಿ ಮಾಡಿ ಒಂದು ಡೆಮೋ ಪೀಸ್ ಇಟ್ಟಿದ್ದಾರೆ. ಇನ್ನು ಇವಾಗೆಲ್ಲ ಬಂದ್ವಿ ನಾವು. ಒಳಗಡೆ ಏನು ಅಷ್ಟು ರಶ್ ಏನಿರಲಿಲ್ಲ. ಅಂದರೆ ಈ ಸೋಮವಾರದಿಂದ ಸ್ಟಾರ್ಟ್ ಆಗಿರೋದಕ್ಕೆ ನಾವಿನ್ನು ನೆಕ್ಸ್ಟ್ ವೀಕ್ ಅಂದರೆ ಆಗಸ್ಟ್ ಫಿಫ್ಟೀನ್ದು ನಾನು ವರಲಕ್ಷ್ಮಿ ಹಬ್ಬ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಕ್ಲೀನ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರೆ ಇನ್ನು ಹೋಗೋಕ್ಕಾಗಲ್ಲ ಅಂತೇಳಿ ಸೋಮವಾರನೇ ಹೋದ್ವಿ. ಅಲ್ಲಿ ತುಪ್ಪ ದೀಪ ಎಲ್ಲ ತೊಗೊಂಡು ದೀಪ ಎಲ್ಲ ಅಂಟಿಸಿ ಆದಮೇಲೆ ಇವಾಗ ಒಳಗಡೆ ಹೋಗ್ತಾಯಿದ್ದೀವಿ. ಏನು ಅಷ್ಟೊಂದು ರಶ್ ಏನಿರಲಿಲ್ಲ, ಊರ ಹೋದಲ್ಲ ಅಷ್ಟೇ ಎಲ್ಲ ಒಳಗಡೆ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ನೋಡ್ತಾ ಇರ್ಬೋದು, ಅಷ್ಟು ರಶ್ ಏನಿರಲಿಲ್ಲ, ಚೆನ್ನಾಗಿತ್ತು. ಅಂದರೆ ಫ್ರೀಯಾಗಿ ಆರಾಮಾಗಿ ನೋಡ್ಕೊಬಂದ್ವಿ ನಾವು ಎಲ್ಲ. ಅಂದರೆ ಒಳಗಡೆ ಇವಾಗ ಹೋದ್ವಿ, ಅಲ್ಲಿ ವೀಡಿಯೋ ಮಾಡೋಂಗಿರಲಿಲ್ಲ, ಆದರೂ ನಾವು ಬಿಡ್ತೀವ, ಯಾವುದೋ ಒಂದು ಗ್ಯಾಪಲ್ಲಿ ಚಿಕ್ಕದಾಗಿ ಒಂದು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟ್ ಎಂಟು ಗಂಟೆವರೆಗೂ ಇರೋಕ್ಕಾಗಲ್ಲ, ಹೊರಡು ಬಿಡೋಣ, ಮಂಗ ಮಹಾಮಂಗಳಾರತಿ ಆಗೋದು ಎಂಟು ಗಂಟೆ, ಅಲ್ಲಿವರೆಗೂ ಆಗಲ್ಲ ಅಂದ್ಕೊಂಡ್ವಿ. ನೆಕ್ಸ್ಟ್ ಒಂದು ರೌಂಡ್ ಬಂದು ಅಲ್ಲಿ ಅಕ್ಷತೆ ಎಲ್ಲ ತೊಗೊಂಡು ಇಲ್ಲಿ ವಲ್ಲಿಯಮ್ಮ ಮತ್ತು ಶ್ರೀಕಲ್ಪಿ ವಲ್ಲಿಯಮ್ಮ ಅವರ ದೇವಸ್ಥಾನಕ್ಕೆಲ್ಲ ನಾವು ಪ್ರದಕ್ಷಿಣೆ ಎಲ್ಲ ಹಾಕೋ ಬಂದು ಕೂತಿದ್ವಿ. ಇನ್ನು ದೇವ್ ಟೈಮ್ ಆಗುತ್ತೆ, ಇನ್ನು ಮಹಾಮಂಗಳಾರತಿ ಆಗೋಷ್ಟೊತ್ತಿಗೆ ಇನ್ನು ಹೊರಡೋಕ್ಕೆ ಲೇಟಾಗುತ್ತೆ, ಮಳೆ ಬೇರೆ ಬರಂಗಿತ್ತಲ್ಲ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವರು ಇಲ್ಲ, ಲೇಟಾದರೂ ಪರವಾಗಿಲ್ಲ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳಿದ್ರು. ಆದರೆ ನಾವು ಬೈಕಲ್ಲಿ ಬಂದಿದ್ವಲ್ಲ, ಹಂಗಾಗಿ ಇನ್ನು ಮಳೆ ಬಂದರೆ ಹುಡುಗರು ನೆನೀತಾರೆ ಅಂತೇಳಿ ಹಿಂದೆ ಮುಂದೆ ನೋಡ್ತಾಯಿದ್ವಿ. ನಮ್ಮ ಮನೆಯವ್ರು ಇಲ್ಲ, ಲೇಟಾದರೂ ಪರವಾಗಿಲ್ಲ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳಿದ್ರು. ಇದು ನನ್ನ ಸೆಕೆಂಡ್ನೇ ಟೈಮ್ ಇದು ಮಹಾಮಂಗಳಾರತಿ ನೋಡ್ತಾ ಇರೋದು ದೇವಸ್ಥಾನಕ್ಕೆ ಬಂದಾಗ. ಇಲ್ಲ ಫಸ್ಟೇ ಬಂದು ಹೋಗ್ಬಿಡ್ತಾಯಿದ್ವಿ, ಇಲ್ಲ ಲೇಟಾಗಿ ಬರ್ತಾಯಿದ್ವಿ. ಬಟ್ ಇವತ್ತು ಅದೇ ಟೈಮಿಗೆ ಕರೆಕ್ಟಾಗಿದ್ವಿ, ಹಂಗಾಗಿ ಅದನ್ನು ಎಲ್ಲ ಮುಗಿಸ್ಕೊ ಬಂದ್ವಿ. ನೋಡ್ತಾ ಇರ್ಬೋದು ನೀವು, ಅದು ತೋರಿಸ್ತಾ ಹೋಗ್ತೀನಿ ನೋಡಿ. ವಿಡಿಯೋ ಯಾರೂ ಸ್ಕಿಪ್ ಮಾಡ್ದಿರಾ ಎಂಡ್ವರೆಗೂ ನೋಡಿ.
ಇನ್ನು ಇವಾಗ ನೋಡ್ತಾ ಇರೋದು ಮಂಗಳಾರತಿ ಎಲ್ಲ, ಅಲ್ಲಿ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಇದು ತೇರಲ್ಲಿ ಅದು ದೇವರಿಟ್ಟು ಒಂದು ರೌಂಡು ಬರ್ತಾರೆ. ಅದು ಬರೋ ಅಷ್ಟೊತ್ತಿಗೆ ಎಲ್ಲ ನಾವು ನೋಡಿಕೊಂಡು, ಮತ್ತು ನನ್ನ ಮಗ ಏನೋ ಆಟ ಸಾಮಾನು ತೊಗೋತೀನಿ ಒಳಗಡೆ ಅಂತ ಹೇಳ್ದ. ಬಂದು ಕರ್ಕೊಬಂದರೆ ನನ್ನ ಮಗ ನೋಡಿ ಸುಮ್ಮನೆ ನೋಡ್ತಾ ಇದ್ದಾನೆ ಅಷ್ಟೇ, ಬಟ್ ಅವನೇನು ತೊಗೊಳ್ಳೇ ಇಲ್ಲ. ಆದರೆ ನನ್ನ ಮಗಳಲ್ಲ, ಬಂದ್ಲು, ಒಂದು ಏನೋ ಒಂದು ಆಟ ಸಾಮಾನು ತೊಗೊಂಡ್ಲು, ಮುಗೀತು ಅವಳು ತೊಗೊಂಡಿದ್ದಾಯ್ತು ಅಂತ ಹೊರಡ್ತಾ ಇದ್ವಿ. ಇದು ಮತ್ತೆ ಅದು ಒಂದು ರೌಂಡ್ ಪ್ರದಕ್ಷಿಣೆ ಎಲ್ಲ ತೇರಲ್ಲಿ ಆದಮೇಲೆ ಮತ್ತು ಈಚೆಗಡೆ ಉಯ್ಯಾಲೆ ಇಟ್ಟಿದ್ದರು. ಅಲ್ಲಿ ಉಯ್ಯಾಲೆಯಲ್ಲೆಲ್ಲ ತೊಗೊಬಂದು ಆದಮೇಲೆ ಅಲ್ಲಿ ಮೇನ್ ಅರ್ಚಕ ಅರ್ಚಕರಿದ್ರಲ್ಲ, ಅವ್ರು ಬಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಂದಷ್ಟು ಹೇಳ್ತಾ ಹೋದರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಇನ್ನೇ ಫುಲ್ ಮುಗಿಯೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಬಂದ್ವಿ. ಇನ್ನು ಈಚೆಗಡೆ ಒಳಗೆ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲಿ ತೋರಿಸಿದ್ನಲ್ಲ, ಅದು ಇದು ಮತ್ತೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗಲ್ಲಿ ನೀರು ಬಿಟ್ಟಿದ್ದಕ್ಕೆಲ್ಲ. ನಾವು ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಮ್ಮ ಮನೆಯವ್ರು ನಮ್ಮದು ಒಂದೆರಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ನಾವು ಮನೆ ಕಡೆ ಹೊರಟ್ವಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching video ನೋಡಿದ್ದಕ್ಕೆ.